Hi friends, welcome back our YouTube channel. Karnataka ರಾಜ್ಯ ರೈತ ಸಂಘದ ಪ್ರೊಫೆಸರ್ ನನ್ ಎಂ ಡಿ ನಂಜುಂಡಸ್ವಾಮಿಯವರ ಹೋರಾಟದ ತತ್ವ. ರೈತ ಸಾಲಗಾರನಲ್ಲ, ಸರ್ಕಾರವೇ ರೈತನ ಬಾಕಿದಾರ. ಭಾರತ ಎಂದರೆ ರೈತ, ರೈತ ಎಂದರೆ ಭಾರತ. ಆಹಾರ ಸಾರ್ವಭೌಮತ್ವದ ಪ್ರತಿಯೊಬ್ಬ ಮನುಷ್ಯನ ಹಕ್ಕು. ಈ ರೀತಿಯ ಸ್ಪಷ್ಟ ರೈತ ಸಿದ್ಧಾಂತವನ್ನು ಪ್ರತಿಪಾದಿಸುತ್ತಿದ್ದವರು ವಿಶ್ವ ರೈತ ಚೈತನ್ಯ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು.
ಭೂಮಿ ಬೇಕು, ಇದು ನಮ್ಮ ಧ್ವನಿ. ಭೂಮಿ ಬೇಕು, ಇದು ನಮ್ಮ ಧ್ವನಿ. ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ ಈ ರೈತ, ಈ ರೈತ. ಭೂಮಿಯ ನೀಡಲ್ಲ, ಆಸೆಗೆ ಸೋಲಲ್ಲ ಈ ರೈತ, ಈ ರೈತ. ಊರು ಬಿಟ್ಟು ನಾವಿನ್ನೆಲ್ಲೂ ಹೋಗೋಲ್ಲ, ವ್ಯವಸಾಯ ನಮಗೆಲ್ಲ, ವ್ಯವಸಾಯ ನಮಗೆಲ್ಲ. ರೈತ ನಾವಿಲ್ಲಿ ಹೆಮ್ಮೆಯು ನಮಗುಂಟು, ಇನ್ನೇನು ಬೇಕಿಲ್ಲ, ಇನ್ನೇನು ಬೇಕಿಲ್ಲ. ಲಾಭವೇ ಆಗಲಿ ನಷ್ಟವೇ ಆಗಲಿ ವ್ಯವಸಾಯ ಮಾಡುತ್ತೀವಿ. ರೈತ, ರೈತ. ಹಳ್ಳಿಯೆಲ್ಲ ನಗರವ ಮಾಡಿ ತಿನ್ನೋದೇನು ನೀ ಬಿಂದು ಇಲ್ಲ.